ಹೆಚ್ಚು ಕೊಡದ ಅವಶ್ಯಕತೆ ಇಲ್ಲ ಅಷ್ಟಕ್ಕೆ ಅವರು ವೈಯಕ್ತಿಕ ವಿಚಾರ ಅದು ಅದಕ್ಕೂ ಬಹಳ ಮಹತ್ವ ಕೊಡೋದ ವಿಚಾರ ಇಲ್ಲ ಬದಲಾವಣೆ ಸಚಿವರಗಳಿಗೆ ಈಗ ಏನು ರಿವ್ಯೂ ಮಾಡ್ತಿದ್ದಾರೆ ಅದ್ ಗೊತ್ತಿಲ್ಲ ನಾವು ನಾವ್ ಪೇಪರ್ಗೂ ಕೂಡ ಇಲ್ಲ ಅದ್ ನಮಗ್ ಗೊತ್ತಿಲ್ಲ ಅದು ಏನಿದ್ರು ಹೈಕಮಾಂಡ್ ಅಲ್ಲಿ ಚರ್ಚೆ ಆಗಿರ್ಬಹುದು ನಮಗ್ ಯಾರಿಗೆ ಏನ್ ಟೈಮ್ ಕೊಟ್ಟಾರ ಎಷ್ಟ್ ಅವಧಿ ಇದೆ ಅವ್ರ ಎಷ್ಟು ಖುಷಿ ಇರ್ತಾರ ನಮಗ್ ಗೊತ್ತಿಲ್ಲ ಇರ್ತಾರೆ ಅಷ್ಟೇ ಮಾಡಬೇಕು ಎಲ್ಲರೂ ಬದಲಾವಣೆ ಮಾಡಿದ್ರೆ ಅದು ಹೈಕಮಾಂಡ್ ನಿರ್ಧಾರ ಅಷ್ಟೇ ಕೆಪಿಸಿಸಿ ಅಧ್ಯಕ್ಷರಾಗಿಲ್ಲ ಇನ್ನೂ ಮುಂದೆ ಅವಕಾಶ ಬಂದಾಗ ನೋಡೋಣ ಇಲ್ಲಂತ ಹೇಳಿದಲ್ಲ ಈಗಾಗಲೇ ಇಲ್ಲ ಹೋಗ್ತಿದ್ರೆ ಆದ್ರೆ ಬೇರೆ ಕೆಲಸ ಇದೆ ಹೋಗ್ತೀವಿ ಬನ್ನಿ ಏನು ಓದ್ ಮತ್ತೆ ಅದೇ ಮತ್ತೆ ಅಧ್ಯಕ್ಷ ಹೋದ್ರು ಸಂದೇಶ ಅಂದ್ರೆ ಏನು ಸರ್ ಅದು ಸಂದೇಶ ಬರ ಅದೇನ ಸಂದೇಶ ಅಂದ್ರಲ್ಲ ಸಂದೇಶ ಇದಂತೆ ಯಾವ ಸಂದೇಶ ಏನಿಲ್ಲ ಹಂಗೆ ಹೋಗ್ತಾ ಇದ್ವಿ ಡೆಲ್ಲಿಗೆ ಹೋಗಿಲ್ಲ ಬಹಳಸಾಯ್ತು ಹೋಗಿಲ್ಲ ಮತ್ತೆ ಓದ್ ಬರುತ್ತೆ ಅಷ್ಟೇ ಇಲ್ಲ ಇನ್ನೊಂದು ವಾರ ಬಿಟ್ಟು ಹೋಗ್ತೀವಿ ಈ ವಿಷಯ ಸರ್ ಬಂದ್ ಭೇಟಿ ಏನ್ ಚರ್ಚೆ ಇಲ್ಲ ಇದೆ ಇಲಾಖೆ ಈ ಸದ್ಯ ಪ್ರಸ್ತಾವನೆ ಇಲ್ಲ ಚರ್ಚೆ ಇಲ್ಲ ಅದ್ ಬಂದಾಗ ಚರ್ಚೆ ಬಂದಾಗ ಚರ್ಚೆ ಮಾಡೋಣ ಎರಡು ಬೇಕು ಇದೆ ನಮ್ಗೆ ಯಾವ್ದೇ ಡಿಮಾಂಡ್ ಇಲ್ಲ ಹೀಗಿದ್ದೀವಿ ನಾವ್ ತೃಪ್ತಿ ಇದೆ ಎಷ್ಟೇ ಆರಾಮಾಗಿದೀವಿ ಕೆಲಸ ಮಾಡ್ತೀವಿ ಹೇಳಿದಿಲ್ಲ ಈಗ ಬಹಳ ಮಾತು ಕೊಡೋದ ಅವಶ್ಯಕತೆ ಇಲ್ಲ ಹೇಳಕ್ಕೆ ಅವರೆಲ್ಲ ಸ್ವತಂತ್ರ ಇದ್ದಾರೆ ಹೇಳಿದ್ದಾರೆ ಇದು ಏನು ಹೊಸದಲ್ಲ ಸಂವಿಧಾನ ಬದಲಾವಣೆ ಬಿಜೆಪಿ ಸರ್ಕಾರದಲ್ಲಿ ಇದೇನು ಹೊಸದಲ್ಲ ಸರ್ಕಾರ ಒಂದ್ ನಿಮಿಷ ಹೇಳಿದ್ದಾರೆ ಅದಕ್ಕೆ ಹೆಚ್ಚು ಮಾತು ಕೊಡೋದ ಅವಶ್ಯಕತೆ